ಸುಲಭ ಯಾನ್ ಪ್ರವೀಣ ಲಕ್ಕನೆ ರಜನೀಶ್ ಲಕ್ಕನೆ ಡ್ಯಾನ್ಸ್ ಮಾತ ಮನ್ಪೌಜಿ ಪನ್ನಗೆ ಹೆಂಗ್ ಗೊತ್ತುಂಡು ಅಪ್ಪೆಲೆಗೆ ಕತ್ತಲೆ ನನಗ ಬಚ್ಚುಂಡು ಒಂಚೂರು ಡ್ಯಾನ್ಸ್ ಮನ್ಪೇರ ಬಕ್ಕ ಇಲ್ಲಡೆ ಪಲ ಡ್ಯಾನ್ಸ್ ಅದೇ ನಮಕ್ ಅಟಿಲಿರ್ದು ಸುರ ನಂಜ ಅಟಿಲದ ಒಂಜಿ ಡ್ಯಾನ್ಸ್ ಅತ್ತು ಬಾರಿ ಸುಲಭದಾಗೆ ಮುಂದುಲಂಚೆನೆ ಅಣ್ಣನಕ್ಲ ರಪ್ಪ ಬಲೆ ಐನ್ ಜನ ಬಲ್ಲೆ ಅಪ್ಪಗೆ ತಿಂಗಳ ಪವರ್ ಚೂರು ಜಾಸ್ತಿ ತೋಜಾಲೆ ಮಾರ್ರೆ ಬಲಿ ಅಕ್ಲ ಕಡೆ ಐನ್ ಬಂದ ಎನ್ಮ ಜನ ಬತ್ತೇರು ಅಲ್ಪ ಪಿರಾವಡಿತ್ತಿನ ಅಕ್ಕನಕ್ಲ ಪ್ರವೀಣ ಲಕ್ಕು ಜವುಲು ಕೆಲವು ಪೇಸ್ಟ್ ಆತೇರು ಅವು ಪೇಸ್ಟ್ ಅಂಡ್ ಟೈಟ್ ಮಂತಿನಕ್ಲು ಮೊದಲಕ್ಲೆ ಶಾಲ್ನಕ್ಕ ಸುರು ಪ್ರವೀಣಕ್ಕ ಓಲೇರು ಶಮ್ಮಿ ಶಮ್ಮಿ ವನಿತಕ್ಕ ಮಾಧವಿ ನಮಿತಾ ಸ್ವಪ್ನ ವಾಣಿ ಬಲೆ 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 ವಿನೋದಣ್ಣ
ಎಂಕಮಕ್ಕ,
ಆ ಎಂಕಮ್ಮಕ್ಕ ಸುಬ್ಬಮ್ಮಕ್ಕ ಸರಸ್ವತಿಯಕ್ಕ ಲೀಲಕ್ಕ
ಚಿಕ್ಕಮ್ಮ, ದೊಡ್ಡಮ್ಮ.
ಪುತ್ತೂರ್ದ ಎಂಕಮ್ಮಕ್ಕ. ಓಕೆ ಬಲೆ ಪ್ಲೀಸ್ ಬಲೆ ಬಕ್ಕ ನಮ್ಮ ಸಭೆತ್ತ ಲೇಸದ ಮಾತಾ ಬಿನ್ನೆರ್ ಬೈದೇರು ತೋಲೆ ಒಂಜಿ ಅಕ್ಕ ಬಾರಿ ಎಂಗ್ಲ ದಯಣ್ಣನ ಅರ್ಧ ಅಂಗಿದೋ ಜೊಡತ ಪ್ರವೀಣಣ್ಣ ಬರೊಂದು ಪುನಃ ಜೋರೈನ ತಾಟಿಯರೆಗ್ ಸುರುಕು ಬತ್ತೀರಿ ನನ್ನ ಒಂಜಿ ನಾಲ್ ಜನ ಕೊಂಡ ಅವಕಾಶ. ಎಸ್ ಆ ರಡ್ಡು ಜನ ಕೈಪತ್ತದು ಬಾರಿ ಪೊರ್ಲುಡು ಬರೊಂದುಲ್ಲೇರು ಶಶಿಯಣ್ಣರ್ನ ಪಿರೋಡು ರಡ್ಡು ಜನ ತೋಜೊಂದುಲ್ಲೇರು ಕೌನ್ಸಿಲರ್ ನಕಲು ರಡ್ಡಲ್ಲ ಒಂಜಿ ನಗರಸಭೆ ಒಂಜಿ ಪುರಸಭೆ ನನ್ನ ನನ್ನ ರಡ್ಡು ಜನ ನಲ್ಲ ಸುಲಭದ ಗೇಮು ವಿನೋದಣ್ಣ ಒಂಜಿ ಪೊರ್ಲದ ಮ್ಯೂಸಿಕ್ ಪಾಡ್ಲಿ ಅಪ್ಪೆಲ್ಲೆಗ್ ಜೋಶ್ಗ್. ಎಸ್ ಫಾಸ್ಟ್ ಒಂಜಿ ರಡ್ ಮೋಜಿ ಸೌಮ್ಯ ಕಮ್ ಬಲೆ ಫಾಸ್ಟ್. ಎಸ್ ವೆರಿ ಗುಡ್ ಚಪ್ಪಾಳೆ. ಛೆ ನಿಕ್ಲು ದಾದೆ ಮಾರೆ ನಿಕ್ಲಿನ ಮಹಿಳಾ ಪರ ಹೋರಾಟ ಮಂತಿನಿ ನಿಕ್ಲು ಪರೋಟ ಮಂತಾರತ್ತ ಸರಿತಕ್ಕ ಬಲೆ ಸುಲಭ ಸರಿತಕ್ಕ ಡ್ಯಾನ್ಸ್ ಇಜ್ಜಿ ಬಲೆ ಬಲೆ. ಎಸ್ ವನಿತಕ್ಕ ಆರೆ ಕಡೆ ಭಯಂಕರ ಸ್ಟ್ರಾ ಪಾಡೋದು ಅಂದು ಉಂದ ಒಂದು ಗಣೇಶ ಬತ್ತಿನ ನಿನ್ನ ಅಂಗಿ. ಎಸ್ ಪ್ರಮೀಳಕ್ಕ ಒಲ್ಲೇರು. ಹಾ ಮಾಧವಿ ಅಕ್ಕ ಅವೇ. ಎಸ್ ಬಾರಿ ಶೋಕದ ದುತ್ತಾಯ್ತೋಡು ಬಾರಿ ಪೊರ್ಲದ ನಕ್ಕ ನಕ್ಲು ಉಲ್ಲೇರು ಒಂಜಿ ಡ್ಯಾನ್ಸ್ ಮನ್ಪುಗನ ಡ್ಯಾನ್ಸ್ ಒಂಜಿ ಒಡ್ಚ ಬಚ್ಚಿನ ಚೆನ್ನಿಕಲ್ ದಾಯಿ ಮುದ್ದೆ ಮುದ್ದೆ ಒಂದು ಬಲ್ಲೆ ಒಂದು ನಮ್ಮನೆ ಜಾಲು. ಆ ಮಾಧವಿ ಅಕ್ಕ ಬಲೆ ಖಾಲಿ ಬಲಿಪುನೆತ್ತು ಸ್ಕೂಟಿ ಬತ್ತೊಂದು ಒಂಜಿಂಚಿ ಬಾರೆ ಚೆಲುವೆ. Okay time is going on. ಬಾರಿ ಸುಲಭ ಇತ್ತೆಲ್ಲ ಜಡ್ಜಸ್ ನಕ್ಲು ನಿಕ್ಕಲೆ ದಯಪ ನಾನು ಡಿಸೈಡ್ ಮಂತದೆ ತೆಲಿಪುನ ನಲಿಪುನ ಮತ್ತ ನನ್ನ ಮಂತಣ್ಣ ಬಂಗುಂಡು ಒಂದು. ಆ ಬಹುಶಃ ದೀಪಾವಳಿಗೆ ಮಾತೆಲ್ಲ ಬಾರಿ ಶೋಕದ ಅಟಿಲ್ ಮಂತದಾರ ಇಲ್ಲಾಡು ಆತೆ ದಿನಾಲ ಕಾಡದ ಅಟಿಲದ ಎನ್ನಿದನೇ ಅಟಿಲ್ ಒಂಜಿ ಬೊಡ್ಚೆ ಯಾವ ಚೇಂಜ್ ಮಾಡ್ಬೇಕನ್ನ ಕಾನ್ಸೆಪ್ಟ್. ಬಟ್ ಆಲ್ಸೋ ಇನ್ನಿತುಲೆ ಅಂಜೋಲ ಅಣ್ಣನ ಕ್ಲೇತೇತು ಶೋಕದ ಸಾಮಾನ್ ಕನಪುನ ಪಂಡೆ ಅಕ್ಲೇನೊಂಜಿ ಗೌರವಗೋಸ್ಕರ ಸಮಯನ ಸೇವ್ ಮಂತೊಂದು ಎಲ್ಲಿಯ ಆ ಪುಲಾವ್ ಪಂಡೆ ಏತ್ ಜನಕ್ಕೆ ಇಷ್ಟ ಮೂಲು ಪುಲಾವ್ ಮನ್ಪುನ ಏರೆಗ್ಲ ಇಷ್ಟ ಅಜ್ಜಿ. ಬಣಲೆಯಲ್ಲಿ ಸಜ್ಜಿಗೆ ಉಂಟಲ್ಲ, ಅದು ಮಾಡೋಣ. ವಿನೋದನ್ನ ಬಣಲೆಯಲ್ಲಿ ಸಜ್ಜಿಗೆ ಮಾಡುವ. ಈಜಿ ನಿಕ್ಲ ನಿಕ್ಲ ಇಲ್ಲಡು ಡ್ಯಾನ್ಸ್ ಡ್ಯಾನ್ಸ್ ಮಂತಿರತ್ತೆ ಬಿರ ನಿಕ್ಲೆ ಒಂಜಿ ಕಾರ್ಡ್ ಮನ್ಪಾಂಡ ಬಂಗ ಆಪುಂಡು. ಐದು ಒಟ್ಟಿಗೆ ಡ್ಯಾನ್ಸ್ ಎಲ್ಲ ಮನ್ಪಾಗ ನಿಕ್ಲೆ ಇಲ್ಲಡು ಬನ್ನಲಡಿ ಯಾನು ನಿಜವಲ್ಲ ಬನ್ನಾಗ ಇನ್ಯಾನು ಬಜಿಲ್ ಮನ್ಪುಗ ನಾಂಡ ಬೊಕ್ಕೆಂಕಾಂಡಿ ಬಜಿಲ್ ಓಡೋಡೆ ಪೋಪುನ ಒಡ್ಚಿ ಜಗಣ್ಣ ದಾದಿ ಇರೋರೇ ತೆಲ್ತೀನಿ ಆ ನಮ್ನೆ ಪುಂಡಿ ಅವಲ ಬೋಡೆಡೆ ಪೋಪುಂಡು ಸಸ್ಯ ಅಣ್ಣ ಬೇಯ್ಪವನಕ್ಲೆ ನೀವು ಪುಂಡಿ ಅವು ಬಿರ ಓಡೆಲ್ಲ ಪೋಪುನ ಒಡ್ಚಿ. ಬಾಣಲೆಯಲ್ಲಿ ಸಜ್ಜಿಗೆ ನಿಕ್ಲೆ ಇಲ್ಲ ನಿಕ್ಲೆ ಇಲ್ಲಡು ಎಂಚ ಸಜ್ಜಿಗೆ ಮನ್ಪರು ರಪಕ್ಕಪ್ಪ ನೋಡು. ಒಂದೇ ನಿಮಿಷ ಕೃಷ್ಣಣ್ಣ ಬಾ ಕೃಷ್ಣಣ್ಣ ರಪಕ್ಕ ನಿಕ್ಲೆ ಎಂಚ ಸಜ್ಜಿಗೆ ಮುಕ್ಳು ಏರ ಸೋಕು ಸಜ್ಜಿಗೆ ಮಂತೆರ ಅವು ನಿಕ್ಲೆ ನಡೆ ಬರ್ಕೊಂಡು ಆ ಸಜ್ಜಿಗೆ ದಕ್ಲೆಗೆ ಪ್ರೈಸ್. ಈ ಮೆಟ್ಟೆ ಸುರ್ಮನ್ ಪಡ ಅರ್ನ ತೆಲಿಕೆದ ಮೋನೆ ತುನ್ನಾಗ ಮೆರಡ್ದೆ ಸುರ್ಮನ್ ಕಂದಾಪುಂಡು. ಎಸ್ ಎಸ್ ಒನ್ ಮಿನಿಟ್ ಒಂಜಿ ನಿಮಿಷ ಇಂಕ ಬನಲಡಿ ಸಜ್ಜಿಗೆ ಅಥವಾ ತೋಪುಡು ಸಜ್ಜಿಗೆ ಕರೆಕ್ಟ್ ಸಜ್ಜಿಗೆ ಕಡಾಯಿಡು ಸಜ್ಜಿಗೆ ಈಗ ಇಲ್ಲಡು ಸಜ್ಜಿಗೆ ಎಂಚ ಮನ್ಪರ ವಂಡರ್ ನಾನು ಆ ಪಿರೌಡು ನಿನ್ನ ಮತ ಉಡ್ಚಾವ ಮ್ಯಾಚ್ ಫಿಕ್ಸಿಂಗ್. ಓಕೆ ಇತ್ತೆ ನಪ್ಪೆ ನಕಲ್ ಸಜ್ಜಿಗೆ ಮನ್ಪೆರು ಮಾತೆರ್ಲ ಕಾತೊಂದುಪ್ಪಲೆ ನಿಕ್ಲಿಂಚ ಸಜ್ಜಿಗೆ ಮಂತಿ ಜರಣ ಮುಕುಲ್ಟ ಸಜ್ಜಿಗೆ ಮನ್ಪರೆ ಕಲ್ಪಲೆ
ತುಳು ಇಟೊಂಜಿ ರೂಲ್ಸ್ ಉಂಡು. ತುಳುಟಾಂಡ ಬೊಕ್ಕ ಬರ್ರೇಜಿ, ಕನ್ನಡ ಮತ್ತೆ ಬರ್ರೇಜಿ, ಗೊತ್ತಾನತ ನೇರ. ಆ ಬೊಕ್ಕ ಬಣ್ಣಾಕ್ಲು ಔಟ್ ಆಪೇರು, ಮತ್ತೆ ಬಣ್ಣಾಕ್ಲು ಔಟ್ ಆಪೇರು. ಅಚ್ಚ.
ಧನಲಕ್ಷ್ಮಕ್ಕ, ಸಜ್ಜಿಗೆ ಸಜ್ಜಿಗೆ ಅದು ಪೋಡು ಪೋಸ್ಟರ್ ಪತ್ತನ ಗೋಂದ ಬಲ್ಲಿ.
ಫಸ್ಟ್ ಬನಲ್ ಬನ ಬನಲೆ ದೀದ್ ಗ್ಯಾಸ್ ತು ಒಂದು ಸ್ಟವ್ ಪತ್ತಾದ್ ಐಕ್ ಇಂದು
ಇಷ್ಟ ಮನ್ವಜಿ ನಿಕ್ಲು.
ಪೊತ್ತಾದ ಬೊಕ್ಕ ಐಕ್.
ಹಾ ಬೊಕ ಎಸ್ ನೋ ಪಾಸ್ ಇರ್ನ ಬೊಕ್ಕ ಬರ್ತಂಡತ್ತೆ.
ಗ್ಯಾಸ್ ಪೊತ್ತಾವೊಡು, ಬಣಲೆ ದೀವೊಡು,
ಹಾ ಹಾ ಹ್ಮ್ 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 ಹಾ
ಎಣ್ಣೆ ಪಾಡೊಡು, ಕಡಲೆ ಸಲೈ, ನೀರುಳ್ಳಿ, ಕಾಯಿ ಮುಂಚಿ ಪಾಡೊಡು, ನೀರು ಪಾಡೊಡು, ಬೊಕ್ಕ ನೀರು.
ಹಾ ಆ
ಇಂಚಿನ ವಿಷಯಡ್ ಅಮಸರ ಮಲ್ಪೆರೆ ಬಲ್ಲಿ.
ಬಲ್ಯತ್ತೆ. ಎಸ್ ಶಾಲಕ್ಕ.
ಫಸ್ಟ್ ಗ್ಯಾಸ್ ಪೊತ್ತಾವೊಡು, ಬನಲೆ ದೀವೊಡು, ಎಣ್ಣೆ ಪಾಡೊಡು.
ಹಾ ಹ್ಮ್
ಎಣ್ಣೆಗ್ ದಾಸೆಮಿ, ಉರ್ದು ಸಲೈ, ನೀರುಳ್ಳಿ ಪಾಡೊಡು. ನೀರು ಕೊದ್ದಿನ ಬೊಕ್ಕ.
ಆ ಬೊಕ್ಕ ಅಂದತ್ತೆ.
ನಮ್ಮ ಸುರುಟ್ ರಡ್ಡ್ ರಡ್ಡ್
Okay, nice. ಯಾ
ದಾದೆ ಮೇಡಮ್, ಸಜ್ಜಿಗೆ ಮನ್ಪುನ ಮಲ್ಲ ವಿಷಯ.
ಅಂದಪ್ಪ ಪಲ್ಲೆಪ್ಪ ಎಂಗ್ಲೆ ಗೊತ್ತಿಜ್ಜಿ ತಿಂತಿಜ ಎಂಗ್ಲ.
ಫಸ್ಟ್ ನೀರುಳ್ಳಿನ ಚೋಲಿ ದೆತ್ತದ್ದು ಐನ್ ಕ್ಲೀನ್ ಮಂತದ್ದು ಕಟ್ ಮಂತದ್ದು ದೀವೊಡು.
ಹಾ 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 ಫಸ್ಟ್ ನೀರುಳ್ಳಿ ಕಂತಿನ ಬನ್ನಲೆ ತಿಂತಿಜೇರಿ ಗ್ಯಾಸ್ ಬೊಕ್ಕ ಬಂತಿನತ್ತೆ. ಯಾವ ರಿವೈಂಡ್ ಉಂಡದಲ್ಲ ಸಸ್ಯಣ್ಣ, ರಿವೈಂಡ್ ಆಪುಂಡ ಬೋ ಬತ್ತುಂಡ. ಹಾ ಕಾ ಕಾಯ್ಜ ಇಜ್ಜ ಅವು ಪಾಸ್. ಎಸ್ ತುಲಾರ ಫಸ್ಟ್ ಬರ್ತೀನಿ ತೆಲಿಕೆದ ಬಳ್ಳಿ ಗೊತ್ತಿಜ ಬನ್ನಲೆ ಪೋತಿಜ ಅಟಿಲ್ದ ದಯಣ್ಣೇನ ಸಜ್ಜಿಗೆ ಅನ್ಪನಿಲ್ಲಡು. ಈ ಜನ ಫಾರಿನ್ ಹಿಡಿದು ಬಂದಾಗ ಮಾತ್ರ ಮಕ್ಕಳೆಲ್ಲ ಸಜ್ಜಿಗೆ ಅಪ್ಪನಿ. ಎಸ್ ಪಲ್ಲೆ.
ಗ್ಯಾಸ್ ಪತ್ತಾವಡು, ಎಣ್ಣೆ ಪಾಡೋಡು.
ಹ್ಮ್ ಒಯ್ಕ ಗ್ಯಾಸಿಗೆ.
ಗ್ಯಾಸ್ ಪತ್ತದು ಬನಲೆ ದೀದ್ ದಾಸೆಮಿ ಪಾಡ್ದು, ನೀರುಳ್ಳಿ ಪಾಡ್ದು,
ಹಾಂ ಹ್ಮ್ ಹ್ಮ್
ಕಾಯಿ ಮುಂಚಿ ಪಾಡ್ದು, ಉರ್ದು ಸಲೈ ಪಾಡ್ದು, ಸಜ್ಜಿಗೆ ಪಾಡ್ದು, ಪೊತ್ತುದು,
ಆ ಆ ಹಾ ಹಾ
ಸಕ್ಕರೆ ಪಾಡ್ದು, ಉಪ್ಪು ಪಾಡ್ದು, ನೀರು ಪಾಡ್ದು, ಬೇಯರೆ ದೀವೊಡು.
ಆ ಆ
ಐದೊಕ್ಕ ಒಂತೆ ಎಣ್ಣೆ ಪಾಡ್ದು ಕಲತ್ತದು.
ಆ ಅದೇ ಈ ಸಜ್ಜಿಗೆ ತಿಂಡ ಎಂಚ ನಮಗ ಪೋಲೆ ಪಾಸ್. ಈ ಸಜ್ಜಿಗೆ ತಿಂದ ಏನ್ ಸತ್ಯ ಪನ್ಪೆ ಬಂದುಲೆ ಅಣ್ಣ ಒಂಜಿ ಮ್ಯೂಸಿಕ್ ಗುಳುಗುಳು ಹೊಟ್ಟೆಯಲ್ಲಿ. ಆ ಸಜ್ಜಿಗೆದ ಬನ್ನಲೆ ಬತ್ತಂದು ಕುಲ್ದೇರ. ಹಾ ತೆಲಿಕೆಜ್ಜಿ ಸಜ್ಜಿಗೆ ಅನ್ಪನಿ.
ಗ್ಯಾಸ್ ಪತ್ತಾವಡು, ಬನಲೆ ದೀವೊಡು, ಎಣ್ಣೆ ಎಣ್ಣೆ ಮೈಪೊಡು, ದಾಸೆಮಿ, ಉರ್ದು ಸಲಾಯಿ, ಕಡಲೆ ಸಲಾಯಿ ಪಾಡ್ದು, ಕಾಯಿ ಮುಂಚಿ, ನೀರುಳ್ಳಿ ಪಾಡ್ದು ಫ್ರೈ ಮಲ್ಪೊಡು.
ಹ್ಮ್ ಹಾ ಹ್ಮ್ ಹ್ಮ್
ಫ್ರೈ ಮಂತದ್ದು ಐಕ್ ಸಜ್ಜಿಗೆ ಎಲ್ಲ ಪಾಡೋಡು, ಸಜ್ಜಿಗೆ ಎಲ್ಲ ಪೊತ್ಪೊಡು ಶೋಕುಡು.
ಹಾ ಹಾ
ಐಡ್ ಬೊಕ್ಕ ನೀರು.
ಹೆಚ್ಚಿ ಕರ್ಮ ಏನಿಗಲ್ಲ ಸೀರಿಯಸ್ ಅದು ಪನೊಂದಿತ್ತೀರ ರಾತ್ ಶೋಕೊಡು ಕನ್ನಡ ಸಜ್ಜಿಗೆ ತೊಟ್ಟೊಂದಿತ್ತೀರ. ಎಸ್ ಆ ಎಂಕ್ಲನ ವೈಟ್ ಅಂಡ್ ವೈಟ್ ಮೇಡಮ್ ಪಲ್ಲೆ ಸಜ್ಜಿಗೆ ಕರಂಚೆ ಪಲ್ಲೆ ಈರ್ ಪಲ್ಲೆ ಅವು ತೆಲಿಕೆದ ಬೊಳ್ಳಿ ಸ್ಟಾರ್ಟಿಂಗ್ ಅಣ್ಣ ಎಂಕ್ಲೆಗೆ ಬಂಗ ಆಪುಂಡು ಅರ್ನ ಕಂಟ್ರೋಲ್ ಎಂಕ್ಲೆಡ್ ಒಪ್ಪು ನೀವು ಬಕ್ಕ ಫನಪ್ಪೆ ಫನ್.
ಸುರುಕು ಗ್ಯಾಸ್ ಪತ್ತಾವಡು ಆಡ್ದೊಕ್ಕ.
ಹಾ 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 ಸುರುಕು ಗ್ಯಾಸ್ ಪತ್ತವಡು ಐಡ್ದು ಬೊಕ್ಕ ಸಜ್ಜಿಗೆ ಕರಂಚಿನಿ ಸರಿ ತಕ್ಕ ಒಂಜೆ ದಮ್ಮುಡು ಕರಂಚಿನಿ.
ಗ್ಯಾಸ್ ಸ್ಟವ್ ಪೊತ್ತದು, ಬನಲೆ ದೀದ್, ಎಣ್ಣೆ ಮೈತದು,
ಎಸ್
ದಾಸೆಮಿ ಪಾಡ್ದು, ಕಡಲೆ ಸಲೆ ಪಾಡ್ದು, ನೀರುಳ್ಳಿ ಪಾಡ್ದು, ಕಾಯಿ ಮುಂಚಿ ಪಾಡ್ದು, ನೀರು ಮೈಪೊಡು. ನೀರು ಕುದ್ದಿನಾಗ ಬೆಲ್ಲ ಬೊಕ್ಕ ಉಪ್ಪು ಪಾಡೋಡು.
ಅದಕ್ಕ ನಡುಟು ಬೊಕ್ಕ ಬತ್ತಂಡತ್ತೆ.
ನೀರು ಕುದ್ದಿನಾಗ ಸಜ್ಜಿಗೆ ಪಾಡೋಡು.
ಬೊಕ್ಕ ಬೊಕ್ಕ ಬತ್ತಂಡಿರ್ನ.
ಪಾಡ್ದು.
Yes, last the contestant. Yes.
Gas ಪೊತ್ತವೊಡು, ಬಣಲೆ ದೀವೊಡು, ಎಣ್ಣೆ ಪಾಡೊಡು.
ಹಾ ಹಾವು ಓಕೆ.
ದಾಸೆಮಿ, ನೆಸಲ್ ತಪ್ಪು, ಕಾಯಿ ಮುಂಚಿ, ನೀರುಳ್ಳಿ ಒಗ್ಗರಣೆ ಕೊರೊಡು.
ಹಾ ಓಕೆ.
ನೀರು ಮೈಪೊಡು, ಉಪ್ಪು ಪಾಡೊಡು, ಸಜ್ಜಿಗೆ ಪಾಡೊಡು, ಶೋಕು ಕೊದ್ದಿ ಬೊಕ್ಕ ಕಲ್ಲಡಾವೊಡು.
ಹಾ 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 ಬೈಜಿ ಬೈಜಿ ಮಾರ ನಿಖಲ ಆವಂದ ಏಗ ಉಪ
ಐತ ಮಿತ್ತಿಗ್ ಪಾಡ್ದು
ಹೂಪಾಡ್ದು ನಮ್ಮ
ಸಜ್ಜಿಗೆದ ಮಿತ್ತ್ ತಾರೈ ಪಾಡೊಡು.
ಹಾ
ಶೋಕು ಮಿಕ್ಸ್ ಮನ್ಪೊಡು.
ಹಾ ಅಡೆಗೆ ಬಣಲೆಯಲ್ಲಿ ಸಜ್ಜಿಗೆ ರೆಡಿ.
ಕಡೆ ಸಜ್ಜಿಗೆ.
ಸೊ ತುಲ ಆ ರೀತಿ ನಾನು ತೂದು ಬಾರಿ ಕ್ರಮಾತ ಸಜ್ಜಿಗೆ ಮಂತೇರು. ಐದು ಬೊಕ್ಕ ಲಾಸ್ಟ್ಗೆ ಬರ್ತೇನೆ ಇತ್ತ ನಿಕ್ಕಲೆ ಜಡ್ಜಸ್ ಸಾಧಾರಣ ನೇಟಿ ಏರ್ ಮಂತಿನ ಸಜ್ಜಿಗೆ ತಿನ್ನೋಲಿ ಸತ್ಯ ಮಲ್ಲೆ ಶಶಿ ಅಣ್ಣ ಆರೆ ನತೆ ಓಯ್ಟ್ ಸೆಂಟೆನ್ಸ್ ಕೊದ್ದಿ ಬೊಕ್ಕ ಅಂದು ಬರ್ತೀನಿ. ಅವು ಕೊದ್ದಿ ಬೊಕ್ಕ ಬರುಡತ್ತೆ ಶಶಿ ಅಣ್ಣ. ಬೊಕ್ಕ ನಿಗಲ್ಗೇನು ಜರ ಕೊದಿಪಾಯರೆಜ್ಜ ಅಂದ ಜಿಲಾಬ್ ಸುರಾಯರ ನತೆ ಮೇರೊಂಜಿ ಬಾರಿ ಸೀರಿಯಸ್ ಅದು ಎಡ್ಡೆಡು ಕೊನೇರ್ ಮಾರೆ. ಆರು ಸಜ್ಜಿಗೆ ಬಾಡ್ದು ಎಣ್ಣೆ ಬಾಡ್ನಿ ಅಡೇನೆ ಕರಂಚಿಂಡು ಬೊಕ್ಕ ಈ ಪಾಪಿಲುಲ್ಲತೆ ಅನ್ನ ಪರಿವಾರದ ಪಿರಾಡು ಪೊಂಜೋಲಿನೊಂಜಿ ಡಿಸ್ಟರ್ಬ್ ಮಂತೀನಿ ನಿಕ್ಲೆಗ್ ಸಾಲ ಮಗ. ನೆಕ್ಸ್ಟ್ ಅವಕಾಶ ಎತ್ತಿನ ಅಣ್ಣ ಇಂಕಲ್ ಲಂಚನೆ ಮನ್ಪ ಜನಕ ಬ ಪ್ರೀತಿದ ಮುಖಿದ ಬಂದಲೆ ಒಂದು ಜಸ್ಟ್ ನಮ್ಮ ಒಂಜಿ ಖುಷಿತ ಕುಟುಂಬ ಸಮ್ಮೇಳನ. ಬಹುಶಃ ನೆತ ಬೆನ್ನೆಲುಬಾದ ಎಂಗಳ ಪ್ರವೀಣಣ್ಣೆ ಪುರುಷಣ್ಣೆ ಇಡೀ ಒಂಜಿ ಆ ಸಾಯಿ ಪರಿವಾರನ ಕರಿನ ಒಂಜಾತು ವರ್ಷದಿಂಚ ಪೊರ್ಲ ಕಂಟಿಡು ಬೇತೆ ಬೇತೆ ಮಾತಿರಗ್ಲ ಜೋರಾಯಿನ ತಾಟಿದ ಹೊರಟ ಸೊಲ್ಮೆ ಸಂದಾಗ ಸಜ್ಜಿಗೆದಾರು ಬಾರಿ ಸೀರಿಯಸ್ ಆದ ಅಕ್ಕ ಪುದರ್ ಪುದರ್ ಒಂಜಿ ಮಲ್ಲೆ ಐಟೆ ಮಲ್ಲೆ
ಅಶ್ವಿನಿ.
ಅಶ್ವಿನಿ ಬೈದೇರೆ ಅಣ್ಣೀರು ಬೈದೇರೆ ಹೆಚ್ಚ ಇನ್ನ ಪುದರ್ಲ ಮಲ್ಲೆ
ಸಂತೋಷ್.
ಸಂತೋಷ್. ಆ ಸಂತೋಷ ನಾನೊಂಜಿ ಸಂತೋಷ ಕೈ ಮಿತ್ತು ಮಾಡಿ ಸೊಲ್ಮೆಲು.